Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಇವತ್ತು ಏನು ನಮ್ಮ ಹುಟ್ಟ ಹುಟ್ಟುಹಬ್ಬಕ್ಕೆ ನಮ್ಮ ಸ್ನೇಹಿತರು, ನಮ್ಮ ಉಮೇಶ್ ಗೌಡರು ಮತ್ತು ಅವರು ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಬೆಳಗ್ಗೆ ಇವತ್ತು ಕೇಕ್ ಕತ್ತರಿಸುವಂಥ ಒಂದು ಮುಖಾಂತರ ನಮ್ಮ ಹುಟ್ಟುಹಬ್ಬನ ಆರಂಭ ಮಾಡಿದ್ದೀವಿ. ದೇವರು ನನ್ನ ಜೊತೆಗೆ ನನ್ನ ಸ್ನೇಹಿತರನ್ನ, ನಮ್ಮ ಕುಟುಂಬ, ನಮ್ಮ ಸ್ನೇಹಿತರ ಕುಟುಂಬ ಎಲ್ರಿಗೂ ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಕೊಟ್ಟು ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಆಸೆ ಪಡೋದು sir. Sir D K Suresh ಸಾಹೇಬರು ನಾನು ಗೆಲ್ಲಿಸ್ದೆ ಅಂತಲ್ಲ, ಅವ್ರಿಗಿರೋ ವರ್ಚಸ್ಸಲ್ಲೇ ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಓಟಲ್ಲಿ ಅವರೇ ಗೆಲ್ ಅವ್ರು ಗೆಲ್ತಾರೆ. ನಾವು ನಾವೆಲ್ಲ ಅದರಲ್ಲಿ ಸ ಲಕ್ಷಾಂತರ ಅವ್ರ ಅಭಿಮಾನಿಗಳು, ನಾವೊಬ್ಬರು ಅಷ್ಟೇ.
ವೇಲು ನಾಯಕರು ಭಾಳ ಮುಂಚೂಣಿ ನಾಯಕರು ಯಶವಂತಪುರ ಕ್ಷೇತ್ರದಲ್ಲಿ. ಏನು ಎಲ್ಲ ಅಭಿಮಾನಿಗಳು ಹೇಳ್ತಾರೆ.
ಅದೇ ನಮ್ಮ ಹೋರಾಟ, ನಾವೆಲ್ಲ ಡಿ ಕೆ ಸುರೇಶ್ ಅವರ ಗೆಲುವಿಗೆ ಹೋರಾಟದಲ್ಲಿ ನಾವೆಲ್ಲ ನೋಡ ನೋಡಿ ಎಲ್ಲ ಸುಮಾರು ಎಂಟು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿನೂ ಹೆಜ್ಜೆ ಹಾಕಿದ್ದೀವಿ. ಎಲ್ಲ ಕಡೆನೂ ಡಿ ಕೆ ಸುರೇಶ್ ಅಂತ ಹೇಳಿದ್ರೆ ಅಷ್ಟೇ ಇದರಲ್ಲಿ, ಯಾಕಂದರೆ ಎಂ ಪಿ ಅಂತ ಹೇಳಿದ್ರೆ ಡೆಲ್ಲಿ ಆಯಿತು, ಅವ್ರ ಕ್ಷೇತ್ರ ಆಯಿತು. ಅದು ಇವ್ರು ಹಂಗಲ್ಲ, ಪ್ರತಿದಿನಾನು ಒಬ್ಬ ಕಾರ್ಪೊರೇಟ್ರು, ಒಂದು ಬಜ ಸಾಮಾನ್ಯ ಒಬ್ಬ ಪಂಚಾಯಿತಿ ಮೆಂಬರ್ ಯಾವ ರೀತಿಯಲ್ಲಿ ಊರುಗಳಲ್ಲಿ ಕೆಲಸ ಮಾಡ್ತಾರೆ, ಆ ಮಟ್ಟದಲ್ಲಿ ಡಿ ಕೆ ಸುರೇಶ್ ಅವ್ರು ಕೆಲಸ ಮಾಡಿ ಜನರು ಮನಸ್ಸು ಗೆದ್ದಿದ್ದಾರೆ ಸರ್. ಹಂಗಾಗಿ ಖಂಡಿತ ಅವ್ರು ಗೆಲ್ತಾರೆ
ತಮ್ಮ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ, ಮತದಾರರಿಗೆ ಏನು ಹೇಳ್ತಾರೆ?
ಸರ್. ಎಲ್ಲರಿಗೂ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ ಕೊಟ್ಟು ಎಲ್ಲರೂ ನಗ್ನಗ್ತಾ ಸಂತೋಷವಾಗಿರ್ಬೇಕು ಅಂತ ನಾನು ಕೇಳ್ಕೊತೀನಿ.
ಮೊದಲನೇದಾಗಿ ಲಕ್ಷ್ಮೀದೇವನಗರ ಕ್ಷೇತ್ರದ ವಾರ್ಡಿನ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದ ವೇಲಣ್ಣವ್ರಿಗೆ, ನನ್ನ ಆತ್ಮೀಯರು ಕೂಡ ಅವರು.
ಕೈ ಬಿಡೋಣ, ಆಮೇಲೆ ಮಾಡೋಣ.
ಅವರು ಇಷ್ಟು ದಿನ ಒಂದು ಲಕ್ಷ್ಮೀದೇವನ ವಾರ್ಡಲ್ಲಿ ಸಾಕಷ್ಟು ಜನಗಳಿಗೆ ಅಧಿಕಾರ ಸಿಕ್ತಾಗಿಂದ ಇಲ್ಲಿವರೆಗೂ ಜನಗಳ ಪರ ಒಡನಾಟ ಇಟ್ಕೊಂಡು ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಅವ್ರ ಮೇಲೆ ಇರಲಿ, ಜೊತೆಗೆ ಪ್ರೀತಿ ವಿಶ್ವಾಸ ಜನಗಳದ್ದು ಇರಲಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಕ್ಷೇತ್ರದಲ್ಲಿ ಕೂಡ ಹಿಂದೆ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಮಾಡಲಿ ಅಂತೇಳಿ ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಾ ಇದ್ದೀನಿ. ನಮ್ಮ ಎಲ್ಲ ಆತ್ಮೀಯರ ಪರವಾಗಿ ಹಾಗೂ ಕ್ಷೇತ್ರದ ಮುಖಂಡರ ಪರವಾಗಿ ಅವ್ರಿಗಿನ್ನೂ ಆರೋಗ್ಯ, ಆಯಸ್ಸು, ಅಧಿಕಾರ ಸಿಗಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು, ಮುಂದೆ ಬಿ ಬಿ ಎಂ ಪಿ ಚುನಾವಣೆ ಬರ್ತಾಯಿದೆ, ಅದರಲ್ಲೂ ಕೂಡ ಹಿಂದೆ ಗೆದ್ದಂಥ ಹಿಂದೆ ಮಾಡಿದಂಥ ಆಶೀರ್ವಾದ ಜನಗಳದ್ದು ಇರುತ್ತೆ.
ಅಣ್ಣವ್ರಿಗೆ.
ಒಳ್ಳೆಯದಾಗಲಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅಂತ ಕೇಳ್ತೀನಿ.